ತುಂಬ ದಿವಸಗಳ ನಂತರ ಮತ್ತೊಂದು ವಿಡಿಯೋ ಮಾಡ್ತಾ ಇದ್ದಾನೆ. ಈ ವಿಡಿಯೋ ಅಂತ ಹೇಳಿದ್ರೆ ದೇವ ಕಣಗಲು ಅಂತ ಹೇಳ್ತೀವಿ. ದೇವ ಕಣಗಲು ದೇವಸ್ಥಾನದ ಪಕ್ಕಗಳಲ್ಲಿ, ಕೆಲವೊಮ್ಮೆ ಅಲಂಕಾರಿಕ ಗಿಡವಾಗಿ ಸಹ ಕೆಲವು ಪಾರ್ಕ್ಗಳಲ್ಲಿ ಅಲ್ಲಿ ಇಲ್ಲಿ ಬೆಳೆ ಬೆಳೆದಿರ್ತಾರೆ. ಈ ಹೂವನ್ನು ದೇವರ ಪೂಜೆಗೆ ಉಪಯೋಗಿಸ್ತಾರೆ. ನೋಡಿ, ಈ ಹೂವಿನ ಅಂದ ಚಂದ ನೋಡೋದು. ಸೆಂಟ್ರಲ್ಲಿ ನಿಮಗೆ ಹಳದಿ ಬಣ್ಣ ಇದ್ದರೆ ಬಾಕಿ ಕಡೆಯಲ್ಲಿ ಬಿಳಿ ಬಣ್ಣದಲ್ಲಿರ್ತದೆ. ಸ್ವಲ್ಪ ಹಳದಿ ಮತ್ತು ಬಿಳಿಯ ಬಣ್ಣ ಇದರಲ್ಲಿ ಮಿಕ್ಸ್ ಆಗಿರುವಂಗೆ ನಮಗೆ ಕಾಣುತ್ತೆ. ನೋಡಿ, ನೀವು ನೋಡ್ತಾ ಹೋದಾಗ ಗೊತ್ತಾಗುತ್ತದೆ. ಆ ಥರ ಸಣ್ಣದಾಗಿ ಅದರಲ್ಲಿ ಸಣ್ಣ ಪ್ರಮಾಣದ, ಅತಿ ಸಣ್ಣ ಪ್ರಮಾಣದ ಉತ್ತಮವಾದ ಸುವಾಸನೆ ಇರ್ತದೆ. ನೋಡಿ, ಅದರ ಮರ ತೋರಿಸ್ತಾ ಇದ್ದಾರೆ ನೋಡಿ, ಇದು ಅದರ ಮರ. ಅದರಲ್ಲಿ ಹೂವು ಆಗ್ತದೆ. ಈ ಮರದಲ್ಲಿ ಬೇಕಾದಷ್ಟು ಹೂಗಳಾಗ್ತವೆ. ವರ್ಷ ಪೂರ್ತಿ ಕೆಲವೊಮ್ಮೆ ಈ ಮರದಲ್ಲಿರುತ್ತೆ. ಆದರೆ ಈ ಮರದಲ್ಲಿ ಕಾಯಿ ಬರ್ತದೆ, ಕಣಗಲು ಹೂವಿನ ಕಾಯಿ ಬರ್ತದೆ. ಕಾಯಿ ಭಾರಿ ಕಡಿಮೆ. ಒಂದು ಮರದಲ್ಲಿ ಒಂದೋ ಎರಡೋ ಕಾಯಿ ಬಂದರೆ ತುಂಬ ಅದನ್ನ ಏನಂತೀವಿ, ತುಂಬ ಉಪಕಾರ ಅಂತೆ, ತುಂಬ ಒಳ್ಳೆಯದು. ಅದರಿಂದ ಏನಾಗ್ತದೆ ಅಂತಂದರೆ ಮನೆಯಲ್ಲಿ ಆ ಆ ಕಾಯಿಯನ್ನು ತಗೊಂಡೋಗಿ ಮನೆಯಲ್ಲಿಟ್ಟರೆ ಐಶ್ವರ್ಯ ನಮಗೆ ಬರ್ತದೆ ಅಂತ ಹೇಳ್ತಾರೆ. ಎಷ್ಟರ ಮಟ್ಟಿಗೆ ಬರ್ತದೆ ಬರೋದಿಲ್ವ ನೋಡಿದ್ದಿಲ್ಲ. ಆದರೂ ಸಹ ಕೆಲವರು ತಗೊಂಡೋಗಿ ಆ ಕಾಯಿಯನ್ನು ಮನೇಲಿ, ಈ ಮರಗಳಲ್ಲಿ ಕಾಯಿ ಆ ಕಾಯಿ ಆಗೋದು, ಈ ಕಣಗಲೆ ಹೂವಿನಲ್ಲೇ ಹೂವಾಗಿ ಅದರಲ್ಲಿ ಕಾಯಿ ಆಗೋದು ಭಾರೀ ಕಡಿಮೆ. ಗಿಡಗಳನ್ನೇ ಬೆಳೆಸ್ಬೇಕು ಅಂದರೆ ಇದರ ಕೊಂಬೆಗಳನ್ನೇ ನಟ್ಟುಬಿಟ್ಟು ಬೆಳೆಸ್ತಾರೆ. ಇದು ತುಂಬ ಕಾಡುಗಳಲ್ಲಿ, ಕೆಲವು ದೇವಸ್ಥಾನಗಳ ಮುಂದೆ, ಕೆಲವೊಮ್ಮೆ ತೋಟಗಳಲ್ಲಿ ದೇವರು ಅಂತ ಹೇಳ್ತಾರೆ, ಅಂಥ ಕಡೆಗಳಲ್ಲಿ ಇವರು ನಟ್ಟು ಬೆಳೆಸಿರ್ತಾರೆ. ಇದರ ಅಡಿಯಲ್ಲಿ ದೇವರ ಕಲ್ಲುಗಳನ್ನು ಇವುಗಳನ್ನು ಹಾಕಿ ಪೂಜೆ ಮಾಡಲಿಕ್ಕೂ ಮಾಡ್ತಾರೆ. ಇದರ ಈ ಇದರ ಕಾಂಡಗಳು ಮತ್ತು ಇದರ ರೆಂಬೆಗಳೆಲ್ಲ ನೀವು ನೋಡಿದರೆ ಸ್ವಲ್ಪ ವಿಚಿತ್ರವಾಗಿರ್ತದೆ. ಒಂದು ರೀತಿಯಲ್ಲಿ ಏನೋ ಒಂದು ವಿಚಿತ್ರವಾದ ರೀತಿಯಲ್ಲಿ ನಮಗೆ ಕಾಣ್ತಾ ಇರ್ತದೆ. ಅವುಗಳೊಂಥರ ಬೆಂಡು ಗಿಂಡು ಎಲ್ಲ ಆಗಿ ತುಂಬ ಇದಾಗಿ ಕಾಣ್ತದೆ. ಇದರಲ್ಲಿ ಯಕ್ಷಿಣಿಗಳು ಡೈಲಿ ವಾಸಿಸ್ತವೆ ಅಂತಾರೆ. ಯಕ್ಷಿಣಿ ಯಕ್ಷಿಣಿಗಳು ಇದರಲ್ಲಿ ಬಂದು ವಾಸಿಸ್ತವೆ. ಆದ್ದರಿಂದ ರಾತ್ರ ಟೈಮ್ ರಾತ್ರಿ ಟೈಮ್ಗಳಲ್ಲಿ ಇದರ ಅಡಿಲಿ ಹೋಗಬೇಡಿ, ಹುಣ್ಣಿಮೆ ಸಮಯಗಳಲ್ಲಿ ಇದರ ಹಿಂದೆ ಹೋಗಬೇಡಿ, ಹಂಗೆ ಹಿಂಗೆ ಅಂತಾರೆ. ಇದರಿಂದ ಏನು ಮಾಡ್ತಾರೆ ಅಂತಂದರೆ ಅಂಜನವನ್ನು ತಯಾರಿಸ್ತಾರೆ. ದೇವ ಕಣಗಳೇ ಅಂಜನವನ್ನು ತಯಾರಿಸ್ತಾರೆ. ನಮ್ಮದೊಬ್ಬರು ಸ್ನೇಹಿತರು ಅದನ್ನು ತಯಾರಿಸಿದ್ದಾರೆ, ಅಂಜನವನ್ನು ತಯಾರಿಸ್ತಾರೆ. ಯಾವುದು? ದೇವ ಕಣಗಳೇ ಹೂವಿನಿಂದ ಅವರು ಅದನ್ನು ಪುಡಿ ಮಾಡಿ ಭಸ್ಮ ಮಾಡಿ ಅವುಗಳಿಗೆ ಬೇಕಾದಂಥ ಹಲವಾರು ವಸ್ತುಗಳನ್ನು ಸೇರಿಸಿ ಇದರಿಂದ ಅಂಜನವನ್ನು ಮಾಡಿದ್ದಾರೆ. ಅಂಜನ ಮಾಡಿ ಇವರು ಇವರು ಅಂಜನವನ್ನು ಮಾಡ್ತಾ ಇರ್ತಾರೆ ಎಡೆಡೆಗೆ. ಅವರು ಅಂಜನವನ್ನು ಮಾಡಿದ್ದನ್ನು ನಿಮಗೆ ತೋರಿಸ್ತಾ ಇದ್ದಾನೆ ನೋಡಿ. ಅವ್ರು ಮಾಡಿದ್ದು ನನಗೆ ಕಳಿಸ್ಕೊಟ್ಟಿದ್ದಾರೆ ಅಂಜನ. ಇವರುಗಳು ಅವುಗಳನ್ನು ಮಾಡಿ ಅವುಗಳಲ್ಲಿ ಅಂಜನವನ್ನು ನೋಡ್ತಾರೆ ನೋಡಿ. ನಮಸ್ಕಾರ.